Hi hello friends, ಎಲ್ರಿಗೂ Sapna vlogs and kitchen ಚಾನಲ್ಗೆ ಸ್ವಾಗತ. ಎಲ್ರಿಗೂ ಗುಡ್ ಮಾರ್ನಿಂಗ್, ಶುಭೋದಯ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ಮಳೆ ಸ್ಟಾರ್ಟ್ ಆಗೋಗಿದೆ ಇವತ್ತು. ನೈಟ್ ಕೂಡ ತುಂಬಾ ಮಳೆ ಬಂದಿತ್ತು, ಅಂದರೆ ಜೋರಿತ್ತು ಮಳೆ, ಜಾಸ್ತಿ ಗುಡುಗು ಸಿಡ್ಲು, ಜಾಸ್ತಿ ಮಳೆ ಇತ್ತು ನೈಟ್ ಫುಲ್ಲು. ಮತ್ತು ಇವಾಗ ಬೆಳಗ್ಗೆ ಕೂಡ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ, ನೋಡ್ಬೋದು ಫುಲ್ಲು ಮಳೆ. ತುಂಬ ಕೋಲ್ಡ್ ಇದೆ ಕ್ಲೈಮೇಟ್, ವಾತಾವರಣ ಮಳೆ ಬರ್ತಿರೋದ್ರಿಂದ. ಅಂದರೆ ಮಳೆ ಬರಬೇಕು, ಬಟ್ ಒಂದು ಗಂಟೆ ಬಿಸಿಲು ಬಿದ್ದುಬಿಟ್ಟು ಮಳೆ ಬಂದರೆ ಚೆನ್ನಾಗಿರುತ್ತೆ. ಫುಲ್ಲು ಮಳೆ ಬೆಳಗ್ಗೆಯಿಂದಾನೇ ಮಳೆ ಸ್ಟಾರ್ಟ್ ಆಗಿ ಹೋಗ್ಬಿಟ್ರೆ ಒಂಥರ ಫುಲ್ಲು ಕೋಲ್ಡ್ ಇರುತ್ತೆ ಕ್ಲೈಮೇಟು. ಇವಾಗ ಟೈಮ್ ಬಂದ್ಬಿಟ್ಟು 9 ಗಂಟೆ ಆಗಕ್ಕೆ ಬಂದಿದೆ, ಆದರೂ 7:30 6 ಗಂಟೆ ಅನ್ನೋ ರೀತಿ ಅನ್ನಿಸ್ತಾ ಇದೆ ಆಚೆ ಕಡೆ. ನಾನು ಬೆಳಗ್ಗೆ ತಿಂಡಿಗೆ ಅಂತ ಪ್ರಿಪೇರ್ ಮಾಡ್ಕೊತಿದ್ದೀನಿ. ನನ್ನ ಮಕ್ಕಳು ಇಲ್ಲೇ ಆಟ ಆಡ್ಕೋತಿದ್ದಾರೆ, ಇಬ್ಬರು ಆಟ ಆಡ್ತಿದ್ದಾರೆ ಗೊಂಬೆನೆಲ್ಲ ಇಟ್ಕೊಂಡು. ನಿನ್ನೆ ಅವ್ರು ಬ್ಯಾಂಡೇಜು ತೆಗೆಸ್ಕೊಂಡು ಬಂದ್ವಿ, ನಾವು ಹಾಸ್ಪಿಟ್ಲ್ಗೆ ಹೋಗಿದ್ವಿ ನಿನ್ನೆ, ತೆಗೆಸ್ಕೊಂಡು ಬಂದ್ವಿ. ಸ್ವಲ್ಪ ಪೇನ್ ಇರುತ್ತೆ ಅಂತ ಹೇಳಿದ್ದಾರೆ, ಇನ್ನೊಂದು 10-15 ದಿವಸ ಸ್ವಲ್ಪ ಪೇನ್ ಇರುತ್ತೆ, ಅವಳಿಗೆ ಸ್ವಲ್ಪ ಕೈ ಮೂಮೆಂಟ್ ಮಾಡೋಕ್ಕೆ ಹಚ್ಚಿ ಕಡಿಮೆ ಆಗಿಬಿಡುತ್ತೆ ಅಂತ ಹೇಳಿದ್ದಾರೆ. ಇವಾಗ ಬೇಗ ಬೇಗ ತಿಂಡಿ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಅವ್ರಿಗೆ ತಿಂಡಿ ತಿನ್ನಿಸ್ತೀನಿ, ಹಶ್ವಾಗಿದೆ ಅಂತ ಹೇಳ್ತಿದ್ದಾರೆ. ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡ್ಬೋದು ಬೆಳಗ್ಗೆ ಬೆಳಗ್ಗೆನೆ ಫುಲ್ಲು ಮಳೆ ವಾತಾವರಣ, ಜಿಟ್ಟಿ ಜಿಟ್ಟಿ ಮಳೆ ಬರ್ತಿದೆ. ಪಕ್ಷಿಗಳು ಆಟ ಆಡ್ತಿದ್ದಾವೆ ಗಿಡದಲ್ಲಿ, ಫುಲ್ಲು ಜಿಟ್ಟಿ ಜಿಟ್ಟಿ ಮಳೆ. ಈ ಬೆಳಗ್ಗೆ ಬೆಳಗ್ಗೆನೆ ಮಳೆ ಸ್ಟಾರ್ಟ್ ಆಗೋಗ್ಬಿಟ್ಟಿದೆ. ನೋಡ್ಬೋದು ಫ್ರೆಂಡ್ಸ್, ನಿನ್ನೆ ನೈಟ್ ಕೂಡ ತುಂಬಾ ಮಳೆ ಆಗಿದೆ. ಅದ್ರ ವಿಡಿಯೋ ಕ್ಲಿಪ್ ಇದು. ತುಂಬ ಜೋರಾಗೆ ಆಗಿತ್ತು ಮಳೆ.
ಸ್ವಲ್ಪ ನೀರು ಬಂದಿದೆ, ನೀರು ತುಂಬ್ಕೊಂಡ್ಬಿಡೋಣ ಅಂತ. ಅಡುಗೆ ಮಾಡೋದಕ್ಕಂತ ಒಂದು ಬಿಂದಿಗೆ ತುಂಬ್ಕೊತೀನಿ ನಾನು, ಕುಡಿಯೋದಕ್ಕೆ ಅಂತ ಫಿಲ್ಟರ್ ತಗೊಂಡ್ಬರ್ತೀನಿ. ಇಲ್ಲೇ ಬರುತ್ತೆ ಗಾಡಿ, ತುಂಬ್ಕೊತೀನಿ. ಅಂದರೆ ಕೆಳಗೆ ವೈಯರ್ ಹಾಕಿ ಬಂದರೆ ಡೈರೆಕ್ಟಾಗಿ ಮೇಲ್ಗಡೆ ನಮ್ಮ ಟ್ಯಾಂಕಿಗೂ ನೀರು ಬೀಳುತ್ತೆ ಮತ್ತು ಇಲ್ಲೂ ಸಪ್ಲೈ ಆಗುತ್ತೆ. ಇಲ್ಲಿ ಎರಡು ನಲ್ಲಿ ಇರೋದ್ರಿಂದ ಒಂದು ನಲ್ಲಿಗೆ ಡೈರೆಕ್ಟಾಗಿ ಬರುತ್ತೆ, ಅಲ್ಲೇ ತುಂಬ್ಕೊಂಡಿರ್ತೀನಿ ನಾನು. ಒಂದು ಬಿಂದಿಗೆ ಅಷ್ಟೇ ಅಡುಗೆ ಮಾಡೋದಕ್ಕೆ ಅಂತ. ಅಂದರೆ ಇದು ಈ ರೀತಿ ರೌಂಡಕ್ಕೆ ಮಡಚಿಟ್ಬಿಡ್ತೀನಿ ನಾನು, ಅದಕ್ಕೆ ಬೇಗ ಬೇಗ ಕರೆಕ್ಟ್ ಆಗೋದಿಲ್ಲ. ಈ ರೀತಿ ಇಟ್ಕೊಂಡು ಅಂದರೆ ಇಲ್ಲಿ ಸಿಂಕಲ್ಲಿ ಎರಡು ನಲ್ಲಿ ಸಿಂಕ್ ಹತ್ರನೇ ಇರೋದ್ರಿಂದ ಅಲ್ಲಿ ಸಿಂಕಲ್ಲಿ ಇಟ್ಬಿಟ್ಟು ತುಂಬ್ಕೊಳಕ್ ಬರೋದಿಲ್ಲ. ಅದಕ್ಕೆ ಇಲ್ಲಿ ಇಲ್ಲಿ ಎರಡು ಬಿಂದಿಗೆ ಇದೆ. ಒಂದ್ರಲ್ಲಿ ಕುಡಿಯೋ ನೀರು, ಅಂದ್ರೆ ಕ್ಯಾನಲ್ಲಿ ತುಂಬಿಸ್ಕೊಂಡು ಇದ್ರಲ್ಲಿ ಹಾಕೊಂಡಿರ್ತೀನಿ. ಇದು ಅಡುಗೆ ಮಾಡೋಕ್ಕೆ ಅಂತ. ಅಂದ್ರೆ ಕ್ಯಾನಲ್ಲಿ ಜಾಸ್ತಿ ದಿವಸ ಇಡಬಾರ್ದು ನೀರಂತ ಅಷ್ಟೇ. ಅಲ್ಲಿ ಕ್ಯಾನಿಂದ ಕೆಳಗಡೆ ಹೋಗ್ಬಿಟ್ಟು ಕ್ಯಾನಿಂದ ತುಂಬ್ಕೊಂಡು ಬರ್ತೀವಿ. ಮೇಲ್ಗಡೆ ತಂದು ಆ ಬಿಂದಿಗೆಲ್ಲ ಹಾಕೊಂಡಿರ್ತೀನಿ. ಇನ್ನೊಂದು ಹಿತ್ತಾಳೆ ಬಿಂದಿಗೆ ಇತ್ತು, ಅದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿಲ್ಲ ಅಂತ ತೆಗೆದಿಟ್ಟಿದ್ದೀನಿ. ಅದೇ ಇರು, ನಾನು ಇಸ್ಕೊಡ್ತೀನಿ ಇರು. ಕೆಳಗಡೆ ಮೋಟ್ರ್ ಇದೆ, ಅಲ್ಲಿ ಸ್ವಿಚ್ ಹಾಕೊಂಡು ನಮ್ಮ ಮನೆಯಲ್ಲೇ ಬಟನ್ ಹಾಕೊಳ್ಳೋದು ನಾವು. ಮೂರು ಮನೆ ಇರೋದ್ರಿಂದ ಮೂರು ಮನೆಗಳಿಗೆ ಒಂದೊಂದು ಟ್ಯಾಂಕ್ ಇಟ್ಟಿದ್ದಾರೆ ಅವರು. ನೀರ್ದೇನು ಪ್ರಾಬ್ಲಮ್ ಇಲ್ಲ. ನೀರೆಲ್ಲ ತುಂಬ್ಕೊಂಡಿದ್ದಾಯ್ತು. ಈ ಬಿಂದಿಗೆ ತುಂಬ್ಕೊಂಡಿದ್ದೀನಿ, ಇದು ಕುಡಿಯೋದಕ್ಕೆ ಅಂತ. ಮಳೆ ಕಡಿಮೆ ಆಗುತ್ತೆ ಅಂತ ಅನ್ಕೊಂಡ್ರೆ ಇನ್ನೂ ಜಾಸ್ತಿನೇ ಆಗ್ತಿದೆ. ನೋಡ್ಬೋದು, ಕಡಿಮೆ ಆಗ್ತಾನೆ ಇಲ್ಲ.
ನೋಡ್ಬೋದು, ಇವಾಗ ಸ್ವಲ್ಪ ಬಿಸಿಲು ಬಂದಿದೆ. ಅದಕ್ಕೆ ಕೆಳಗಡೆ ಹಾಕಿದ್ರೆ ಒಣಗೋದಿಲ್ಲ ಅಂತ ಮೇಲ್ಗಡೆನೇ ತಂದುಬಿಟ್ಟು ಬಟ್ಟೆ ಒಣಗಿಸಿದ್ದೀನಿ. ಸ್ವಲ್ಪ ಬಂದಿದೆ ಬಿಸಿಲು. ಇಷ್ಟೊತ್ತು ಮಳೆನೇ ಇತ್ತು ಫುಲ್ಲು, ಇವಾಗ ಸ್ವಲ್ಪ ಬಿಸಿಲು ಬಂದಿದೆ. ನನ್ನ ಮಕ್ಕಳಿಗೆ ಇಬ್ಬರಿಗೂ ಕೆಳಗಡೆನೇ ಬಿಟ್ಟು ಬಂದಿದ್ದೀನಿ, ಹೋಗ್ಬೇಕು ಇವಾಗ. ನೋಡ್ಬೋದು, ಬಟ್ಟೆ ಎಲ್ಲ ಒಣಗಿಸ್ಬಿಟ್ಟು ಇವಾಗಷ್ಟೇ ಕೆಳಗಡೆ ಬಂದೆ ನಾನು. ಸ್ವಲ್ಪ ಬಿಸಿಲು ಬಿದ್ದಿದೆ. ಈ ರೀತಿ ಸ್ವಲ್ಪ ಬಿಸಿಲು ಬಂದು ಮತ್ತೆ ಆಮೇಲೆ ಮಳೆ ಬಂದರೆ ಏನು ಅನಿಸಲ್ಲ. ಫುಲ್ಲು ಡೇ ಮಳೆನೇ ಇದ್ದರೆ ಒಂಥರ ಅನಿಸುತ್ತೆ, ಬಟ್ಟೆ ಗಿಟ್ಟೆ ಒಣಗೋದಿಲ್ಲ, ಫುಲ್ಲು ಕೋಲ್ಡ್ ಕ್ಲೈಮೇಟು ಅನಿಸುತ್ತೆ. ನಾನು ಮತ್ತು ನನ್ನ ಮಗ ಸ್ವಲ್ಪ ಅಂಗಡಿಗೆ ಹೋಗಿ ಬರೋಣ ಅಂತ ಹೋಗ್ತಿದ್ದೀವಿ ಸಾಯಂಕಾಲ ಟೈಮು. ನೋಡ್ಬೋದು ಫ್ರೆಂಡ್ಸ್, ಇವಾಗ 6:30 ಗಂಟೆ ಆಗಿದೆ. ಫುಲ್ಲು ಡೇ ಮಳೆ ಮಳೆ ಮಳೆ. ಇವತ್ತು ಮಳೆ ನಿಂತೇ ಇಲ್ಲ. ನಾನು ಬಟ್ಟೆ ಒಣಗ್ಸೋಕೆ ಹೋದಾಗ ಮಾತ್ರ ಒಂದೆರಡು ಗಂಟೆ ಸ್ವಲ್ಪ ಬಿಸಿಲು ಬಿದ್ದಿತ್ತು, ಆಮೇಲೆ ಮಳೆ ನಿಂತೇ ಇಲ್ಲ. ಇವಾಗ ಸ್ವಲ್ಪ ಟೀ ಮಾಡ್ಕೊತಿದ್ದೀನಿ, ಟೀ ಕುಡಿಯೋಣ ಅಂತ. ಸಾಯಂಕಾಲ ಟೈಮು, ಅದರಲ್ಲಿ ಸ್ವಲ್ಪ ಮಳೆ ಬಂದಿರೋದ್ರಿಂದ ಫುಲ್ಲು ತಲೆನೋವು ಬಂದುಬಿಟ್ಟಿದೆ ಕೋಲ್ಡ್ಗೆ. ಅದಕ್ಕೆ ಸ್ವಲ್ಪ ಟೀ ಮಾಡ್ಕೊಳ್ಳೋಣ ಅಂತ ಟೀ ಮಾಡ್ಕೊತಿದ್ದೀನಿ. ನೋಡ್ಬೋದು, ಬಿಸಿ ಬಿಸಿ ಟೀ ಮಾಡ್ಕೊತಿದ್ದೀನಿ. ಆಗಲೇ ನಾನು ಮತ್ತು ನನ್ನ ಮಗ ಕೆಳಗಡೆ ಹೋಗ್ಬಿಟ್ಟು ಹಾಲು ತಂದ್ವಿ ಅಂಗಡಿಗೆ ಹೋಗ್ಬಿಟ್ಟು. ಮಳೆ ಇರೋದ್ರಿಂದ ನನ್ನ ಮಗಳು ಮಲ್ಕೊಂಡಿದ್ಲು, ಅದಕ್ಕೆ ನಾವಿಬ್ಬರೇ ಹೋಗಿದ್ವಿ, ಹಾಲು ತಗೊಂಡು ಬಂದ್ವಿ. ಇವಾಗ ಬಿಸಿ ಬಿಸಿ ಟೀ ರೆಡಿ ಆಗ್ತಿದೆ. ಆಚೆ ಕಡೆ ಇವತ್ತು ಫುಲ್ಲು ಡೇ ಮಳೆ ಇರೋದ್ರಿಂದ ಬಟ್ಟೆ ಒಣಗ್ತಾನೆ ಇಲ್ಲ. ಹಂಗೆ ಹಾಕೋದು, ಮತ್ತೆ ಮುಂದೆಯಿಂದ ಮಳೆ ಬಂದುಬಿಡುತ್ತೆ, ಮತ್ತೆ ತೆಗೆದು ಒಳಗಡೆ ತಂದಿಡೋದು. ಅದಕ್ಕೆ ಒಳಗಡೆನೆ ಒಂದು ದಾರ ಕಟ್ಬಿಟ್ಟಿದ್ದೀನಿ, ನೋಡ್ಬೋದು. ಹಾಗೆ ಕಟ್ಬಿಟ್ಟು ಹಾಕಿದ್ದೀನಿ. ಒಳಗಡೆ ಒಂದಿಷ್ಟಿದೆ ಮತ್ತು ಇಲ್ಲೊಂದಿಷ್ಟಿದೆ. ಅಂದರೆ ಫ್ಯಾನ್ ಗಾಳಿಗಾದರೂ ಸ್ವಲ್ಪ ಒಣಗುತ್ತೆ ಅಂತ. ನನ್ನ ಮಗಳು ಎದ್ಬಿಟ್ಟು ಕುಂತಿದ್ದಾಳೆ ಇವಾಗ. ಫುಲ್ಲು ದಿಂಬನೆಲ್ಲ ಸುತ್ತಲೂ ಇಟ್ಕೊಂಡು ಅದ್ರ ಮೇಲೆ ಕೈ ಇಟ್ಕೊಂಡು ಕುಂತಿದ್ದಾಳೆ. ಟೀ ರೆಡಿ ಆಗ್ತಿದೆ, ಟೀ ಕುಡಿದ್ಬಿಡ್ತೀವಿ ಇವಾಗ.
ಟೀ ಕುಡಿಯೋ ಟೈಮ್, ಟೀ ಟೈಮ್ ಇವಾಗ. ಬೇಗ ಬೇಗ ಎಲ್ಲರೂ ಟೀ ಕುಡಿದ್ಬಿಡ್ತೀವಿ, ಮತ್ತು ನೈಟ್ ಅಡುಗೆ ಮಾಡ್ಕೋಬೇಕು. ನೋಡ್ಬೋದು ಫ್ರೆಂಡ್ಸ್, ಇವಾಗ ಸ್ವಲ್ಪ ಮಸಾಲೆ ಕುಷ್ಕ ಮಾಡ್ಕೊಳ್ಳೋಣ ಅಂತ. ಅಂದರೆ ಸಾಂಬಾರು ರೊಟ್ಟಿ ಎಲ್ಲ ಇದೆ, ಸ್ವಲ್ಪ ಕುಷ್ಕ ಮತ್ತು ಬಾಯ್ಲ್ಡ್ ಎಗ್ ಬಾಯ್ಲ್ ಮಾಡ್ಕೊಡೋಣ ಮಕ್ಕಳಿಗೆ ಅಂತ. ಕುಷ್ಕ ಮಾಡೋದಕ್ಕೆ ಈರುಳ್ಳಿ, ಕರಿಬೇವಿನ ಸೊಪ್ಪು, ಟೊಮೆಟೊ, ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇದೆಲ್ಲನೂ ಬೇಗ ಬೇಗ ಕಟ್ ಮಾಡಿಕೊಂಡು ಕುಷ್ಕ ರೈಸ್ ಮಾಡ್ಕೊಂಡ್ಬಿಟ್ರೆ ಮಕ್ಕಳು ಕೂಡ ತಿಂತಾರೆ. ನನ್ನ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಅಂದರೆ ರೊಟ್ಟಿ ಚಪಾತಿ ಎಲ್ಲನೂ ತಿಂತಾರೆ, ಬಟ್ ರೈಸ್ ಐಟಮಲ್ಲಿ ಕುಷ್ಕ ಮತ್ತು ಬಿರಿಯಾನಿ ಇದೆಲ್ಲ ಸ್ವಲ್ಪ ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ಕುಷ್ಕ ಮಾಡ್ಕೊಳ್ಳೋಣ ಅಂತ. ಬಾಯ್ಲ್ಡ್ ಎಗ್ ಮಾಡಿಕೊಟ್ಬಿಟ್ರೆ ಕುಷ್ಕ ಜೊತೆ ಸೂಪರ್ ಕಾಂಬಿನೇಷನು. ಎಲ್ಲರೂ ಒಂದೊಂದು ರೀತಿ ಮಾಡ್ತಾರೆ. ರೈಸ್ ಐಟಮೇ ಮಾಡಿದ್ರೆ 7 ದಿನ 7 ಥರ ತಿಂಡಿ ಮಾಡ್ಬೋದು ನಾವು. ಎಲ್ಲರೂ ಒಂದೊಂದು ಥರ ಮಾಡ್ತಾರೆ, ನಾನು ಒಂಥರ ಮಾಡ್ತೀನಿ. ಮತ್ತು ನಾನು ರೆಸಿಪಿ ವಿಡಿಯೋಗಳಲ್ಲಿ ಶೇರ್ ಕೂಡ ಮಾಡ್ಕೊಂಡಿದ್ದೀನಿ ನಾನು ಕುಷ್ಕ ರೆಸಿಪಿನ.
ಅಮ್ಮ, ನೀರ್ ಬೇಕು.
ಏನಮ್ಮ? ಸರಿ. ಮಕ್ಕಳು ಆಟ ಆಡ್ತಿದ್ದವನು ಕೂತ್ಕೊಂಡಿದ್ದಾರೆ ಇಬ್ರು. ಆಚೆ ಕಡೆ ಟಿವಿ ನೋಡ್ತಾ ಆಟ ಆಡ್ತಾ ಕೂತಿದ್ದಾರೆ. ಆಯಿತು, ಇನ್ನೊಂದಿಷ್ಟು ದಿನ ಉಳಿತು, ಅವ್ನು ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಜೂನ್ 1 ಇಲ್ಲ ಇದೇ ಮಂತ್ ಎಂಡು ಸ್ಟಾರ್ಟ್ ಆಗುತ್ತೆ. ಅಂದರೆ ನನಗೆ ರೈಸ್ ಐಟಮಲ್ಲಿ ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ದಪ್ಪ ದಪ್ಪ ಹೆರ್ಚ್ಕೊಂಡ್ರೆ ಚೂರು ಇಷ್ಟ ಆಗೋದಿಲ್ಲ. ಚಿಕ್ಕದಾಗಿ ನೀಟಾಗಿ ಹೆರ್ಚ್ಕೊಂಡಿರ್ಬೇಕು. ಅಂದರೆ ತಿನ್ನುವಾಗ ಈರುಳ್ಳಿ ಎಲ್ಲ ಹಾಕಿದ್ದೀವಿ ಅಂತಲೂ ಗೊತ್ತಾಗಬಾರ್ದು. ಆ ರೀತಿ ಚಿಕ್ಕದಾಗಿ ಹೆರ್ಚ್ಕೊಂಡ್ರೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಮತ್ತು ಮಕ್ಕಳು ಆರಿಸ್ಬಿಟ್ಟು ಆಚೆ ಕಡೆ ಇಟ್ಟು ಬರೀ ರೈಸ್ ತಿನ್ನೋದಿಲ್ಲ. ಅಂದರೆ ನಾವು ಚಿಕ್ಕದಾಗಿ ಕಟ್ ಮಾಡಿದಾಗ ಎಲ್ಲನೂ ತಿನ್ಕೋತಾರೆ ಅವರು. ಈರುಳ್ಳಿಗೆ ಕಣ್ಣೂರಿ ಬಂದ್ಬಿಡುತ್ತೆ. ಈ ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಖಾರ ಇದೆ.
ಜಾಸ್ತಿನ ಖಾರ ಇದೆ ಈರುಳ್ಳಿ, ಕಣ್ಣು ಬಿಡೋಕ್ಕಾಗ್ತಿಲ್ಲ ನೋಡ್ಬೋದು. ನಮ್ಮ ಮನೆ ಮುಂದೆನೇ ನಾಟಿ ಕರ್ಬೇವು ಸೊಪ್ಪು ಗಿಡ ಇದೆ. ಅಂದರೆ ನಮ್ಮ ಓನರ್ ಅವ್ರು ಹಾಕಿದ್ದಾರೆ ಇಲ್ಲಿ, ತುಂಬ ಚೆನ್ನಾಗಿ ಬೆಳೆದಿದೆ. ಮತ್ತು ಕರ್ಬೇವು ಸೊಪ್ಪು ಸ್ಮೆಲ್ ಘಮ್ ಅಂತ ಬರುತ್ತೆ ಅಲ್ಲಿಂದ ಹೋದರೆ, ತುಂಬ ಚೆನ್ನಾಗಿ ಬೆಳೆದಿದೆ. ಅಡುಗೆ ಮಾಡುವಾಗೆಲ್ಲ ಒಂದೊಂದು ಕಡ್ಡಿನ ಕಿತ್ಕೊಂಡು ಬಂದು ಫ್ರೆಶ್ ಆಗಿರೋ ಕರ್ಬೇವು ಸೊಪ್ಪನ್ನೇ ಹಾಕೋದು ನಾವು. ಇಷ್ಟು ದಿನ ಬಿಸಿಲಿಗೆ ಅಡುಗೆ ಮನೆಗೆ ಬಂದರೆ ಫುಲ್ಲು ಸೆಕೆ ಆಗಿಬಿಡ್ತಿತ್ತು. ಈಗ ಒಂದೆರಡು ದಿನ, ಒಂದು ವಾರ ಆಯ್ತು ಅನಿಸುತ್ತೆ ಮಳೆ ಸ್ಟಾರ್ಟ್ ಆಗಿ. ಮಳೆ ಆಗ್ತಿರೋದ್ರಿಂದ ಸೆಕೆ ಸ್ವಲ್ಪನೂ ಅನ್ಸೋದಿಲ್ಲ, ಫುಲ್ಲು ಕೋಲ್ಡ್ ಇದೆ ಕ್ಲೈಮೇಟು. ನೋಡಿದ್ರಲ್ಲ ಫ್ರೆಂಡ್ಸ್, ಈರುಳ್ಳಿ ಕಟ್ ಮಾಡುವಷ್ಟರಲ್ಲಿ ಕಣ್ಣುರಿ ಬಂದುಬಿಡ್ತು. ಇವಾಗ ಬೇಗ ಬೇಗ ಕುಷ್ಕ ರೆಡಿ ಮಾಡ್ಕೊಂಡ್ಬಿಡ್ತೀನಿ ನಾನು. ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ, ಟೊಮೆಟೊ ಈರುಳ್ಳಿ ಎಲ್ಲ. ಸ್ವಲ್ಪ ಮಸಾಲೆ ಹಾಕ್ಬಿಟ್ಟು ಮಸಾಲೆ ಕುಷ್ಕನ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ Sapna vlogs and kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್.